ಸರ್ಕಾರಿ ಜಾಗದಲ್ಲಿ ಅನಧಿಕೃತ ಶೆಡ್ ನಿರ್ಮಾಣ. ಕಾನೂನನ್ನು ಗಾಳಿಗೆ ತೂರಿ ಯಾವುದೇ ಅನುಮತಿ ಪಡೆಯದೆ ರಾತ್ರೋರಾತ್ರಿ ಹೋಟೆಲ್ ನಿರ್ಮಾಣ ಕಾರ್ಯ ನಡೆಯುತ್ತಿದೆ ಎಂದು ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ದಿವಿಲ್ ಕುಮಾರ್ ಆರೋಪಿಸಿದ್ದಾರೆ. ವಿರಾಜಪೇಟೆ ಪುರಸಭೆ ಸಮೀಪದ ಸರ್ಕಾರಿ ಆಸ್ಪತ್ರೆಗೆ ತೆರಳುವ ನ್ಯಾಯಾಲಯದ ಮುಂದೆ ಇರುವ ಜಾಗದಲ್ಲಿ ಯಾವುದೇ ಅನುಮತಿ ಪಡೆಯದೆ ಸರ್ಕಾರಿ ಜಾಗದಲ್ಲಿ ಅತಿಕ್ರಮಣ ಮಾಡುವ ಭೂಕಳ್ಳರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳುತ್ತೇವೆ. ಸರ್ಕಾರದ ಜಾಗವನ್ನು ಸಂಬಂಧಿಸಿದ ಅಧಿಕಾರಿಗಳು ಇದರ ಬಗ್ಗೆ ನಿಗಾವಹಿಸಬೇಕು. ಮುಖ್ಯ ಶಸ್ತ್ರಚಿಕಿತ್ಸಕರು ಇದರ ಬಗ್ಗೆ ಕ್ರಮವನ್ನು ಅನುಸರಿಸಬೇಕು. ಈ ಹಿಂದೆ ಸರ್ಕಾರಿ ಆಸ್ಪತ್ರೆಯ ಮುಖ್ಯಾಧಿಕಾರಿ ಮುರಳೀಧರ್ ಅವರು ಆಸ್ಪತ್ರೆಯ ಆವರಣದ ಬಗ್ಗೆ ದನಿ ಎತ್ತಿದರು. ಪ್ರಸ್ತುತ ಇರುವ ವೈದ್ಯಾಧಿಕಾರಿಗಳು ಹಾಗೂ ಆಸ್ಪತ್ರೆ ಆಡಳಿತ ಮತ್ತು ರಕ್ತ ಸಮಿತಿಯ ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ದಿವಿಲ್ ಕುಮಾರ್ ದೂರಿದ್ದಾರೆ.
ಇವತ್ತು ಇಲ್ಲಿ ನಾನು ತುಂಬಾ ದಿನದಿಂದ ನೋಡ್ತಾ ಇದ್ದೆ, ಈ ಜಾಗ ಒಂದು ಖಾಲಿ ಬಿದ್ದಿತ್ತು. ಇದು ಬಂದ್ಬಿಟ್ಟು ಸರ್ಕಾರಿ ಆಸ್ಪತ್ರೆಗೆ ಸಂಬಂಧಪಡುವಂತ ಒಂದು ಜಾಗ, ಇದು ಸರ್ಕಾರಿ ಜಾಗ. ಆದ್ರೆ ಇಲ್ಲಿ ಯಾರೋ ಗೊತ್ತಿಲ್ಲ, ಭೂಗಳ್ಳರು ಭೂಗಳ್ಳರು ಅಂತಾನೆ ಹೇಳ್ಬೋದು. ಆ, ಇವತ್ತು ಇಲ್ಲಿ ಏಕಾಏಕಿ ಬಂದು ಶೆಡ್ಡನ್ನು ಹಾಕಿದ್ದಾರೆ. ಬೆಳಿಗ್ಗೆ ಹೊತ್ತು ಇಲ್ಲಿ ಯಾರೂ ಇರಲ್ಲ, ರಾತ್ರಿ ಹೊತ್ತು ಬಂದು ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾಕೆ ಇದುವರೆಗಾಯ್ತು ಆ, ಪುರಸಭೆ ವ್ಯಾಪ್ತಿಯಲ್ಲಿ ನಡೀತಾ ಇರೋಂಥದ್ದು, ಇಲ್ಲಿ ಇದುವರೆಗೂ ಯಾರು ನಿಗಾ ವಹಿಸ್ತಾ ಇರೋದು ಖಂಡನೆ. ಮತ್ತೆ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಸಂಬಂಧಪಡುವಂತ ಜಾಗ ಇದು. ಅವರು ಕೂಡ ಏನು ಮಾತಾಡಿದ್ರೆ ಇದ್ರ ಹಿಂದೆ ಏನ್ ಕುಮ್ಮಕ್ಕಿದೆ ಅಂತ ಗೊತ್ತಿಲ್ಲ. ಹಾಗಾಗಿ ಆ, ಇಲ್ಲಿ ಬಂದು ನಾನು ಕೇಳಿದೆ, ಯಾರು ಏನು ಅಂತ. ಪಕ್ಕದಲ್ಲಿ ಪಾಪ ಒಬ್ರು ತುಂಬಾ ವರ್ಷಗಳಿಂದ ಎಳ್ನೀರ್ ಜೀವನ, ಎಳ್ನೀರ್ ಹೊಡ್ಕೊಂಡು ಜೀವನ ಮಾಡ್ತಾರೆ. ಯಾರೋ ಗೊತ್ತಿಲ್ಲ ಸರ್, ಹಿಂಗ್ ಬಂದಿದ್ದಾರೆ ಸೆಡ್ ಹಾಕೋಣ, ಅವ್ರು ಯಾರು ಏನೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಏನು ನಾನು ಇವಾಗ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಅವ್ರು ಯಾರೇ ಆಗಿದ್ರು ಕೂಡ ಪರವಾಗಿಲ್ಲ, ಕಾನೂನುಬದ್ಧವಾಗಿ ಏನಾದರೂ ಇದ್ರೆ ಓಕೆ ಫೈನ್, ನೀವು ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಕಾನೂನು ವಿರುದ್ಧವಾಗಿ ಮಾಡ್ತಾ ಇದ್ರೆ ನಿಮ್ಮ ಮೇಲೆ ಲ್ಯಾಂಡ್ ಗ್ರಾಬಿಂಗ್ ಕೇಸನ್ನ ಆಗುತ್ತೆ, ನಾನ್ ಬೇಲಬಲ್ಲು. ನಿಮಗೆ ಕಾನೂನು ಗೊತ್ತಿದೆಯಾ ಗೊತ್ತಿಲ್ಲ. ಯಾಕಂದ್ರೆ ಸರ್ಕಾರಿ ಜಾಗವನ್ನ ಅತಿ ಅಷ್ಟು ಸುಲಭವಾಗಿ ನೀವು ಅತಿಕ್ರಮಣ ಮಾಡಿದ್ರೆ ಟ್ರೆಸ್ ಪಾಸ್ ಕೇಸ್ ಆಗುತ್ತೆ ಒಂದು, ಲ್ಯಾಂಡ್ ಗ್ರಾಬಿಂಗು ಎರಡು, ಎರಡು ಕೇಸ್ ಆಗುವಂಥದ್ದು. ದಯಮಾಡಿ ನಿಮಗೆ ಕಾನೂನು ಗೊತ್ತಿಲ್ಲ, ನಿಮ್ಮ ಜೊತೆಲಿ ಯಾರಾದ್ರು ಇದ್ರೆ ತಿಳ್ಕೊಂಡು ಇದು ಯಾರಿಗೆ ಸಂಬಂಧಪಡುತ್ತೆ ಆ ಇಲಾಖೆಗೇನ ನೀವು ಪರ್ಮಿಷನ್ ತಗೊಂಡಿರ್ಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಮೇಲೆ ಕಾನೂನುಬದ್ಧವಾಗಿ ಕ್ರಮ ಜರುಗಿಸ್ತೀನಿ. ನಾಳೆ ಬೆಳಿಗ್ಗೆ ಈಗ ಸ್ಟೇಷನ್ ಕೂಡ ಇಂಟಿಮೇಷನ್ ಮಾಡಿದ್ದೀನಿ ನಾನು. ಸರ್, ಅದು ಯಾವ ವ್ಯಾಪ್ತಿಗೆ ಬರುತ್ತೆ ನೋಡ್ಬಿಟ್ಟು ಮಾತಾಡಿ ಅಂತ ಹೇಳಿದ್ದಾರೆ. ಸೊ ಪುರಸಭೆಗೆ ಹೋಗಿ ಕೇಳಿದೆ ಇಲ್ಲ, ಪಿ ಡಬ್ಲ್ಯೂ ಡಿ ಕೇಳಿದ್ರೆ ಇಲ್ಲ. ಇದು ಲಾಸ್ಟಿಗೆ ಗೊತ್ತಾಯ್ತು ಇದು ಸರ್ಕಾರಿ ಆಸ್ಪತ್ರೆಗೆ ಸೇರೋಂಥ ಜಾಗ ಅಂತ. ಮೊದಲಿದ್ದಂಥವ್ರು ಕೂಡ ಯಾರು ಈ ಆಸ್ಪತ್ರೆ ಇನ್ಚಾರ್ಜು ಇನ್ಚಾರ್ಜ್ ಇದ್ದಂಥ ಅಧಿಕಾರಿ ಸ ಅಧಿಕಾರಿ ಕೂಡ ಇದ್ರ ಮೇಲೆ ಒಂದು ಇದು ಮಾಡಿದ್ರು. ಈ ಥರ ಬಂದಿದಾಗ ಆವಾಗ ಯಾರು ಇರಲಿಲ್ಲ. ಈಗ ಅವ್ರು ಹೋದ ನಂತರ ಯಾರೋ ಗೊತ್ತಿಲ್ಲ ಇಲ್ಲಿ ಬಂದ್ಬಿಟ್ಟು ಆ, ಭೂಗಳ್ಳರು ಭೂಗಳ್ಳರು ಬಂದ್ಬಿಟ್ಟು ಇಲ್ಲಿ ಸೆಡ್ಡನ್ನು ಹಾಕ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಇದ್ರ ಬಗ್ಗೆ ನಾನು ಖಂಡಿತವಾಗಿ ಕಾನೂನುಬದ್ಧವಾಗಿ ನಾನು ಒಂದು ಕ್ರಮ ಜರುಗಿಸ್ತೀನಿ ಅಂತ ನಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ. ಹಾಗಾಗಿ ಏನು ಕೊಡಗಿನ ಸಿಟಿನಲ್ಲಾಗಿರ್ಬೋದು, ಹೊರಗಡೆ ಇರ್ಬೋದು, ಯಾರೇ ಭೂಗಳರಿದ್ರೆ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡ್ಕೊಂಡು ಡಾಕ್ಯುಮೆಂಟ್ ಮಾಡ್ಕೊಂಡಿದ್ರೆ ನಿಮ್ಮ ವಿರುದ್ಧವಾಗಿ ಬಹುಜನ ಸಮಾಜ ಪಾರ್ಟಿ ಕೊಡಗು ಜಿಲ್ಲೆ ಅಧ್ಯಕ್ಷ ದಿವಿಲ್ ಕುಮಾರ್ ಅಂತ ನಾನು ನಿಮಗೆ ಕಾನೂನುಬದ್ಧವಾಗಿ ನಾನು ತಕ್ಕ ಪಾಠವನ್ನ ಕಲಿಸ್ತೀನಿ ಅಂತ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.